ಹಾಯ್ ಹಲೋ ವೀಕ್ಷಕರೇ, ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ ನಿಮಗೆ ಸ್ವಾಗತ. ಇವತ್ತು ನಾನು ನಿಮಗೆ ಶಾವಿಗೆ ಪಾಯಸನ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇವತ್ತು ನೋಡಿ, ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ ಶಾವಿಗೆನ ತೊಗೊಂಡಿದ್ದೀನಿ. ಮನೆಯಲ್ಲಿ ತಯಾರಿಸಲಾದಂಥ ರವೆ ಶಾವಿಗೆ ಇದೆ ವೀಕ್ಷಕರೇ ಇವು. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಸಕ್ಕರೆನ ತೊಗೊಂಡಿದ್ದೀನಿ, ಒಂದು ಹಾಫ್ ಬಟ್ಲಷ್ಟು. ಅದ್ರ ಜೊತೆಗೆ ಗೋಡಂಬಿ ಮತ್ತು ಬಾದಾಮಿ ಕೂಡ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಜೊತೆಗೆ ಏಲಕ್ಕಿ ಪುಡಿ ವೀಕ್ಷಕರೇ. ನೆಕ್ಸ್ಟ್ ನೋಡಿ, ಇಲ್ಲಿ ನಾನು ಒಂದು ಪ್ಯಾನನ್ನು ತೊಗೊಂಡಿದ್ದೀನಿ. ಇವಾಗ ಗ್ಯಾಸಿನ ಫ್ಲೇಮನ್ನು ಆನ್ ಮಾಡಿಕೊಂಡು ಈ ಒಂದು ಪ್ಯಾನ್ ಅದರ ಮೇಲೆ ಇಟ್ಟು ಇವಾಗ ಪ್ರಾಸೆಸ್ ಅನ್ನೋದು ಸ್ಟಾರ್ಟ್ ಮಾಡೋಣ. ಭಾಳಷ್ಟು ಸ್ವೀಟ್ ಆಗಿರುವಂಥ ರೆಸಿಪಿ, ಚೆನ್ನಾಗಿರುತ್ತೆ. ನಾವು ಯಾವುದೇ ಒಂದು ಹಬ್ಬ ಇರಲಿ ಅಥವಾ ಏನೇ ಒಂದು ತಿನ್ಬೇಕನ್ಸಿದಾಗ ಈ ಥರ ಸ್ವೀಟ್ ಮಾಡ್ಕೊಂಡು ತಿನ್ಬಹುದು. ಇಲ್ಲಿ ನೋಡಿ, ಇವಾಗ ನಾನು ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕಿದ್ದೀನಿ. ಇವಾಗ ಇದಕ್ಕೆ ಗೋಡಂಬಿ ಮತ್ತು ಬಾದಾಮಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಜಸ್ಟ್ ಜಾಸ್ತಿ ಇದನ್ನು ಕಪ್ಪಾಗಕ್ಕೆ ಬಿಡಬಾರ್ದು, ಜಸ್ಟ್ ಶೆಲ್ಲೋ ಫ್ರೈ ಮಾಡಬೇಕು ವೀಕ್ಷಕರೇ. ಅಂದರೆ ಇದು ಚೆನ್ನಾಗಿ ಟೆಕ್ಸ್ಚರ್ ಬಂದು ಭಾಳಷ್ಟು ಚೆನ್ನಾಗಿ ನಮ್ಮನ್ನು ಸ ಏನಂದರೆ ಸ್ವಾದ ಕೊಡುತ್ತೆ. ಹಾಗಾಗಿ ಜಸ್ಟ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಹುರ್ಕೊಳ್ಬೇಕು ತುಪ್ಪದಲ್ಲಿ ಹಾಕ್ಕೊಂಡು. ನಿಮ್ಮ ಹತ್ರ ಇನ್ನು ಕಿಶ್ಮಿಶು ಅಥವಾ ಇನ್ನೂ ಯಾವುದೇ ಒಂದು ನಿಮ್ಮ ಹತ್ರ ಡ್ರೈ ಫ್ರೂಟ್ಸ್ ಇದ್ದರೆ ಅದು ಕೂಡ ಇಲ್ಲಿ ನೀವು ಹಾಕ್ಕೊಳ್ಬೋದು. ನನ್ನ ಹತ್ರ ಇವೆರಡು ಇದಂತ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಸ್ವಲ್ಪ ಶೆಲ್ಲೋ ಫ್ರೈ ಮಾಡ್ಕೊಂಡು ಒಂದು ಬೌಲ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೋಬೇಕು ವೀಕ್ಷಕರೇ. ಜಾಸ್ತಿ ಇದನ್ನು ಕಪ್ಪಾಗಕ್ಕೆ ಬಿಡಬಾರ್ದು, ಸೀದೋಗೋಕ್ಕೆ. ನೆಕ್ಸ್ಟ್ ನೋಡಿ, ಮತ್ತು ಅದೇ ಪ್ಯಾನ್ಗೆ ಇಲ್ಲಿ ಇನ್ನಷ್ಟು ಸ್ವಲ್ಪ ತುಪ್ಪವನ್ನು ಹಾಕ್ಕೋತೀನಿ ವೀಕ್ಷಕರೇ. ನಾನು ಇನ್ನಷ್ಟು ಸ್ವಲ್ಪ ತುಪ್ಪವನ್ನು ಹಾಕು ಇಲ್ಲಿ ನಾನು ಶಾವಿಗೆಯನ್ನು ಕೂಡ ಇದರಲ್ಲಿ ಹಾಕೋತಾ ಇದ್ದೀನಿ. ಮನೆಯಲ್ಲಿ ಮಾಡಿರುವಂಥ ಶಾವಿಗೆ ಇದೆ ಅಂತ ಹೇಳಿದ್ದೀನಿ ಮೊದಲೇ ವೀಕ್ಷಕರೇ. ಮಾರ್ಕೆಟ್ನಲ್ಲಿ ತರುವಂಥ ಇಲ್ಲ, ಈ ಥರ ನಮ್ಮ ಮನೆಯಲ್ಲೂ ಕೂಡ ಮಾಡ್ಕೋಬಹುದು. ಹಾಗೂ ಯಾವಾಗ ಬೇಕು ಈ ಥರ ಶಾವಿಗೆ ಪಾಯಸನೇ ಶಾವಿಗೆ ಉಪ್ಪಿಟ್ಟನ್ನೇ ಮಾಡಿಕೊಂಡು ತಿನ್ಕೋಬಹುದು. ಇವಾಗ ಆ ಒಂದು ಶಾವಿಗೆಯನ್ನು ಕೂಡ ತುಪ್ಪದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಳ್ಬೇಕು. ಇದರಿಂದ ಭಾಳಷ್ಟು ಚೆನ್ನಾಗಿ ಅಂದರೆ ಟೇಸ್ಟ್ ಬರುತ್ತೆ ವೀಕ್ಷಕರೇ. ಡೈರೆಕ್ಟಾಗಿ ನಾವು ಹಾಗೆ ಹಾಕಿಕೊಂಡ್ರೆ ಸ್ವಲ್ಪ ಅದು ಹಿಟ್ಟು ಹಿಟ್ಟು ಥರ ಹತ್ತುತ್ತೆ. ಹಾಗಾಗಿ ಈ ಥರ ಜಸ್ಟ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಇದನ್ನು ಕೂಡ ಅಷ್ಟೇ ಸೀದೋಗೋಕ್ಕೆ ಬಿಡಬಾರ್ದು. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ಮೇಲೆ ಇದನ್ನು ನೋಡಿ ಯಾವ ರೀತಿಯಾಗಿ ಕಲರ್ ಚೇಂಜ್ ಆಗುತ್ತೆ ಅಂತ ಇಲ್ಲಿ ನೀವು ಕೂಡ ನೋಡ್ಕೊಳ್ಳಿ. ಇವಾಗ ಈ ಒಂದು ಸ್ಟೇಜ್ಗೆ ಇಲ್ಲಿ ನಾನು ಯಾವ ಒಂದು ಲೋ ಬೌಲಿಂದ ನಾನು ಶಾವಿಗೆನ ಹಾಕ್ಕೊಂಡಿದ್ದಿಲ್ವ, ಅದೇ ಒಂದು ಬೌಲಿಂದ ಒಂದು ಬೌಲಷ್ಟು ಪೂರ್ತಿಯಾಗಿ ಹಾಲನ್ನು ಹಾಕ್ಕೊಂಡಿದ್ದೀನಿ ವೀಕ್ಷಕರೇ. ಸೊ ಹಾಲನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಭಾಳಷ್ಟು ಸೂಪರ್ ಹಾಗೂ ಟೇಸ್ಟಿಯಾಗಿರುವಂಥ ಶಾವಿಗೆ ಪಾಯಸ ವೀಕ್ಷಕರೇ. ನಾವು ಹಬ್ಬದಲ್ಲಿ ಮಾಡ್ತೀವಿ, ಇಲ್ಲ ಮಕ್ಕಳಿಗೆ ಏನಾದರೂ ಸ್ವೀಟ್ ತಿನ್ನಬೇಕು ಅನಿಸಿದಾಗ ಕೂಡ ಇದನ್ನು ಮಾಡ್ಕೊತಿರ್ತೀವಿ. ಹಾಗಾಗಿ ಈ ಥರ ಒಮ್ಮೆ ಮಾಡ್ಕೊಂಡು ನೋಡಿ, ಭಾಳಷ್ಟು ಸೂಪರ್ಬಾಗಿ ಟೇಸ್ಟ್ ಬರುತ್ತೆ. ಇವಾಗ ಈ ಒಂದು ಸ್ಟೇಜ್ಗೆ ಅರ್ಧ ಬೌಲಷ್ಟು ನಾನು ಸಕ್ಕರೆನ ತೊಗೊಂಡಿದ್ದೀನಿ. ಯಾಕಂದರೆ ಜಾಸ್ತಿ ಸ್ವೀಟ್ ತಿನ್ನೋದು ಚೆನ್ನಾಗಿರೋದಿಲ್ಲ ವೀಕ್ಷಕರೇ. ಸ್ವಲ್ಪ ಸಿಹಿ ಮಾಡೋಕ್ಕೋಸ್ಕರ ಸ್ವಲ್ಪ ತೊಗೊಂಡಿದ್ದೀನಿ. ನಿಮಗೆ ಬೇಕಾದರೆ ನೀವು ಇನ್ನೂ ಜಾಸ್ತಿ ಕೂಡ ಹಾಕ್ಕೋಬೋದು, ಆದರೆ ಸ್ವಲ್ಪನೇ ಹಾಕ್ಕೊಂಡ್ರು ಶುಗರ್ ಅದು ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದರಲ್ಲಿ ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವೆರಡುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹಾಗೂ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು ವೀಕ್ಷಕರೇ. ಸ್ವೀಟ್ ಅಂತೂ ನೋಡಿ ನಮ್ಮ ಹಬ್ಬಗಳಿಗಾಗಲಿ ಇದು ನಮ್ಮ ಮೊದಲೇ ಬರುತ್ತೆ, ನಾವು ಸ್ವೀಟ್ ರೆಸಿಪಿನ ಮಾಡ್ತಾನೆ ಇರ್ತೀವಿ. ನೆಕ್ಸ್ಟ್ ಇದರಲ್ಲಿ ವೀಕ್ಷಕರೇ ನಾನು ಒಂದು ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ಹಾಕಿದ್ದೀನಿ. ನಿಮಗೆ ಗೊತ್ತಿದೆ ಕಸ್ಟರ್ಡ್ ಫ್ರೂಟ್ ಕಸ್ಟರ್ಡ್ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ವ, ಆದರೆ ನೀವು ಈ ಥರ ಒಮ್ಮೆ ಇದರಲ್ಲಿ ಹಾಕಿ ನೋಡಿ ಟೇಸ್ಟ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವು ಮಾಡಿದ ಮೇಲೆ ನಿಮಗೆ ಅರ್ಥ ಆಗುತ್ತೆ. ಭಾಳಷ್ಟು ಚೆನ್ನಾಗಿರುವಂಥ ಟೇಸ್ಟ್ ಬರುತ್ತೆ. ಹಾಗಾಗಿ ಒಂದು ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇವಾಗ ಅದು ಚೆನ್ನಾಗಿ ಕುದ್ದಿದೆ. ನೆಕ್ಸ್ಟ್ ಇದರಲ್ಲಿ ಶೆಲೋ ಫ್ರೈ ಮಾಡಿರ್ತಕ್ಕಂಥ ಗೋಡಂಬಿ ಮತ್ತು ಬಾದಾಮಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ವೀಕ್ಷಕರೇ. ಇವಾಗ ನೋಡಿ ನಮಗೆ ಶಾವಿಗೆ ಪಾಯಸ ಅಂತೂ ರೆಡಿ ಆಗಿಬಿಟ್ಟಿದೆ. ಈ ಥರ ಬಿಸಿ ಬಿಸಿ ಇರುವಂಥ ಶಾವಿಗೆ ಪಾಯಸನ ತಿಂದುಬಿಟ್ರೆ ಸಾಕು, ಮಕ್ಕಳು ಕೂಡ ಖುಷ್, ನೀವು ಕೂಡ ಖುಷ್. ಭಾಳಷ್ಟು ಈಸಿ ಆಗುತ್ತೆ ಹಾಗೂ ಸ್ವೀಟು ತಿನ್ನೋಕ್ಕೆ ಕೂಡ ಚೆನ್ನಾಗಿರುತ್ತೆ ವೀಕ್ಷಕರೇ. ಈ ಥರ ಒಂದು ಸಲ ಶಾವಿಗೆ ಪಾಯಸನ ಮಾಡ್ಕೊಂಡು ನೋಡಿ, ನಿಮ್ಮ ಮನೇಲಿ ಕೂಡ ಮಕ್ಕಳಿರಲಿ ದೊಡ್ಡವರಿರಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಖಂಡಿತ ಈ ಒಂದು ನಾನು ಕೂಡ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು ವೀಕ್ಷಕರೇ.